ಹಾಯ್ ಹಲೋ, Samaya Sadhane ಚಾನಲ್ಗೆ ಸ್ವಾಗತ. ಇವತ್ತು ನಾನು ಏನು ಹೇಳ್ತಾ ಇದ್ದೀನಿ ಅಂತಂದಂದರೆ, ಅತಿಥಿ ಶಿಕ್ಷಕರ ತಾತ್ಕಾಲಿಕ ನೇಮಕಾತಿ ಮಾಡಿಕೊಳ್ಳುವ ಮಾಹಿತಿ. ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಅತಿಥಿ ಶಿಕ್ಷಕರನ್ನು ಯಾ ನೇಮಕ ಮಾಡಲಿಕ್ಕೆ ರೆಡಿ ಆಗಿದ್ದಾರೆ. ಆದರೆ ಅಲ್ಲಿ ಯಾವ ಥರ ಇದೆ ಅಂತ ಪ್ರತಿ ವರ್ಷ ಬೇರೆಯೇ ಇರುತ್ತೆ, ಈ ವರ್ಷ ಕೂಡ ಬೇರೆಯೇ ಇದೆ. ಇಲ್ಲಿ ಫಾರ್ಮ್ ಬಂದಿದೆ ನೋಡಿ. ಈ ಫಾರ್ಮನ್ನು ನೀವು ತಗೊಂಡು ಏನು ಮಾಡಿ, ಇದು ಈ ಫಾರ್ಮನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಇದನ್ನು ಫಿಲಪ್ ಮಾಡಿ. ಫಿಲಪ್ ಮಾಡಿ ಅಂದರೆ ತಾ ಶಾಲೆಯ ಹೆಸರು, ಅಭ್ಯರ್ಥಿ ಹೆಸರು, ತಂದೆ ಹೆಸರು, ಜನ್ಮ ದಿನಾಂಕ, ವಿವಾಹ ವಿಳಾಸ ಮತ್ತು ದೂರವಾಣಿ ಸಂಖ್ಯೆ. ಮತ್ತು ಇಲ್ಲಿ ಕೆಳಗಡೆ ಹಾಗೆ ಬಂದ ಹಾಗೆ ಅಂದರೆ ಕೋರ್ಸುಗಳು ಕೋರ್ಸುಗಳು ಶೇಕಡ ಅಂಕ ಮತ್ತು ಲಗತ್ತಿಸಿದೆ ಅಂತ ಇದೆ. ಇಲ್ಲಿ ವಿದ್ಯಾರ್ಹತೆ ಅಂಕಪಟ್ಟಿಯ ಜೆರಾಕ್ಸ್ ಪ್ರತಿ ಲಗತ್ತಿಸುವುದು ಯಾವುದು ಅಂದರೆ ಎಸ್ ಎಸ್ ಎಲ್ ಸಿ ನೋಡಿ, ಎಸ್ ಎಸ್ ಎಲ್ ಸಿ, ಆಮೇಲೆ ಪಿ ಯು ಸಿ, ಆಮೇಲೆ ಟಿ ಸಿ ಎಚ್ ಅಥವಾ D Ed, B A, B S C, B Ed, T E T. T E ಟಿನೂ ಕೂಡ ಈ ಸಲ ಮೆನ್ಷನ್ ಮಾಡಿದ್ದಾರೆ. ಪ್ರ ಪ್ರತಿ ವರ್ಷ ಟಿ ಇ ಟಿ ಇರಲಿಲ್ಲ, ಈ ವರ್ಷ ಟಿ ಇ ಟಿನೂ ಕೂಡ ಕೇಳಿದ್ದಾರೆ. ಇಲ್ಲಿ ಶೇಕಡ ಅಂಕ ಅಂತ ಇದೆ, ಆಮೇಲೆ ಅದರದ ಪ್ರತಿಯನ್ನು ಲಗತ್ತಿಸುವುದು ಅಂತ ಇದೆ. ಮತ್ತು ನೇಮಕಾತಿ ನೇಮಕಾತಿ ಹೊಂದಿದ ವಿಷಯ, ನೀವು ನೇಮಕಾತಿ ಹೊಂದಬೇಕಾದಂಥ ವಿಷಯವನ್ನು ಯಾವುದು ಅದನ್ನು ಕೂಡ ನೀವು ಮೆನ್ಷನ್ ಮಾಡಬೇಕು ಅಂತ ಹೇಳಿದ್ದಾರೆ. Kannada, English, Hindi, science, mathematics, S S C ಈ ಥರ. ನೇಮಕ ಮಾಡಿಕೊಂಡ ವಿಷಯ, ನೇಮಕ ಮಾಡಿಕೊಂಡ ನೇಮಕಾತಿ ಕೋರಿದ ವಿಷಯ ಇದೆ ಕೂಡ, ಮತ್ತು ನೇಮಕಾತಿ ಮಾಡಿಕೊಂಡ ವಿಷಯ ಕೂಡ ಇದೆ. ಹಿಂದಿನ ಶಾಲೆಯಲ್ಲಿ ನೀವು ಯಾವ ಥರ ಯಾವ ಸಬ್ಜೆಕ್ಟನ್ನು ತಗೊಂಡು ವರ್ಕ್ ಮಾಡಿದ್ದೀರಾ ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಬೇಕು ಅಂತ ಹೇಳಿದ್ದಾರೆ. Kannada, English, Hindi, S S science, mathematics, S S C ಈ ಥರ ಇದೆ. ನೇಮಕಾತಿ ಹುದ್ದೆ ಗುರುತು ಹಾಕಿ ಅಂತ ಹೇಳಿ ಹೇಳಿದ್ದಾರೆ. ಇದರಲ್ಲಿ ನೇಮಕಾತಿ ಹುದ್ದೆ ಯಾವುದು, ಪಿ ಎಸ್ ಟಿನಾ ಜಿ ಪಿ ಟಿನಾ ಅಂತ ಕೇಳಿದ್ದಾರೆ. ನಿಮಗೆ ಯಾವುದು ಇಂಟ್ರೆಸ್ಟ್ ಇದೆ? ಬಿ ಎಡ್ ಮಾಡಿದವರಿಗೆ ಪಿ ಎಸ್ ಟಿ ಕೊಡೋದಿಲ್ಲ, ಆದರೆ D Ed with B A ಮಾಡಿದವರಿಗೆ ಪಿ ಎಸ್ ಟಿನೂ ಕೊಡ್ತಾರೆ, ಜಿ ಪಿ ಟಿನೂ ಕೂಡ ಕೊಡ್ತಾರೆ. ಅದರಲ್ಲಿ ನಿಮಗೆ ಯಾವುದು ಇಂಟ್ರೆಸ್ಟ್ ಇದೆ, ನಿಮಗೆ ಯಾವುದು ಬೇಕು ಅಂತ ಅನಿಸ್ತದೆ ಅದನ್ನು ನೀವು ಮೆನ್ಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಆಧಾರ ಸಂಖ್ಯೆ, ಆಧಾರ ಸಂಖ್ಯೆ ಕೂಡ ಕೇಳಿದ್ದಾರೆ. ಫಸ್ಟು ಯಾವಾಗೂ ಆಧಾರ ಸಂಖ್ಯೆ ಕೇಳಿರಲಿಲ್ಲ, ಈ ಸತ ಎಲ್ಲ ಫಾರ್ಮಲ್ಲೇ ಫಿಲಪ್ ಮಾಡಲಿಕ್ಕೆ ಹೇಳಿದ್ದಾರೆ ಆಧಾರ ಸಂಖ್ಯೆ. ಆಮೇಲೆ ಬ್ಯಾಂಕ್ ಮಾಹಿತಿ, ಬ್ಯಾಂಕ್ ಮಾಹಿತಿ ಕೂಡ ಇತ್ತು, ಆದರೆ ಈ ಥರ ಫಾರ್ಮಲ್ಲಿ ಫಿಲಪ್ ಮಾಡಲಿಕ್ಕೆ ಇರಲಿಲ್ಲ. ಈಗ ಅಕೌಂಟ್ ನೇಮ್ ಅಂತ ಹೇಳಿದ್ದಾರೆ, ಮತ್ತು ಅಕೌಂಟ್ ನಂಬರ್ ಕೂಡ ಕೇಳಿದ್ದಾರೆ. ಯಾವ ಎಲ್ಲನೂ ಈಗ ಕೇಳಿದ್ದಾರೆ. ಜೆರಾಕ್ಸ್ ಲಗತ್ತಿಸಿ ಅಂತ ಹೇಳಿದ್ದಾರೆ. ಬ್ಯಾಂಕ್ ಬ್ರ್ಯಾಂಚ್ ಕೇಳಿದ್ದಾರೆ. I F S C code ಕೂಡ ಇಲ್ಲೇ ಎಲ್ಲ ಫಿಲಪ್ ಮಾಡಲಿಕ್ಕೆ ಹೇಳಿದ್ದಾರೆ. ಆಮೇಲೆ ಜೆರಾಕ್ಸ್ ಲಗತ್ತಿಸುವುದು ಅಂತ ಕೇಳಿದ್ದಾರೆ. ಇಲ್ಲಿ I D ಕೇಳಿದ್ದಾರೆ. ಈ I D already ಹೋಗಿದ್ರು ಅಂದರೆ ಸ್ಕೂಲಲ್ಲಿ ಒಂದು I D ಕೊಟ್ಟಿರ್ತಾರೆ, ಆ ಐ ಡಿಯನ್ನು ಇಲ್ಲಿ ಹಾಕಬೇಕು. ಇಲ್ಲ ಅಂದರೆ ಹೊಸಬ್ರಿದ್ದರೆ ಇರಲ್ಲ. ಇಲ್ಲಿ ಶರ ಅಂತ ಹಾಕಿದ್ದಾರೆ. ನೀವು ಇಲ್ಲಿ ನಿಮ್ಮದೇ ಆದಂಥದ್ದೊಂದು ಸಿಗ್ನೇಚರನ್ನು ಹಾಕಬೇಕು ಅಂತ ಹೇಳಿದ್ದಾರೆ. ಅತಿಥಿ ಶಿಕ್ಷಕರ ರುಜುವು ಅಂತ ಇದೆ, ಅಲ್ಲಿನೂ ಕೂಡ ಮಾಡಬೇಕು. ಆಮೇಲೆ ಪ್ರಧಾನ ಗುರುಗಳ ರುಜುವು, ಇಲ್ಲಿ ಮುಖ್ಯ ಶಿಕ್ಷಕರದ ರುಜುವನ್ನು ಕೂಡ ಹಾಕಬೇಕು ಅಂತ ಹೇಳಿದ್ದಾರೆ. ಅತಿಥಿ ಶಿಕ್ಷಕರ ದೃಢೀಕರಣ ಪತ್ರ, ದೃಢೀಕರಣ ಪತ್ರದಲ್ಲಿ ಏನೇನಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೃಢೀಕರಣ ಪತ್ರದಲ್ಲಿ ನಾನು ನಾನು ಅಂದರೆ ನೀವು ನಿಮ್ಮ ಹೆಸರನ್ನು ಅಲ್ಲಿ ಹಾಕಬೇಕು. ನಾನು G S P S, G S P S, G L P S, G M P S, G S S, G H S ಈ ಥರ ಯಾವುದೇ ಒಂದು ಸ್ಕೂಲ್ದಿರಲಿ, ನಾನು ಅಂತ ಬರೆದು ಈ ಸ್ಕೂಲ್ಗಳಲ್ಲಿ ನೀವು ಯಾವುದಾದ್ರೂ ಒಂದು ಗುರುತನ್ನು ಮಾಡಿ ಶಾಲೆಯಲ್ಲಿ ಅತಿಥಿ ಶಿಕ್ಷಕ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದು, ಆಲ್ರೆಡಿ ಮಾಡುತ್ತಿದ್ದು, ಈ ಮೂಲಕ ಪ್ರಮಾಣೀಕರಿಸುವುದೇನೆಂದರೆ ಚುನಾಯಿತ ಪ್ರತಿನಿಧಿ ಕೆಲಸಗಳಾದ ಗ್ರಾಮ ಪಂಚಾಯಿತಿ, ಪಟ್ಟಣ ಪಂಚಾಯತ್, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್, ಪುರಸಭೆ ಪಂಚಾಯತ್, ಮಹಾನಗರ ಪಾಲಿಕೆ ಪಂಚಾಯತ್ ಸದಸ್ಯನಾಗಿರುವುದಿಲ್ಲ. ನಾನು ಇಲ್ಲಿ ಯಾವುದೇ ಒಂದು ಹುದ್ದೆಯಲ್ಲಿ ಇಲ್ಲ ಅಂತ ಇರಬೇಕು. ಅಕಸ್ಮಾತ್ ಇಲ್ಲಿ ಯಾವುದಾದ್ರೂ ಒಂದು ಹುದ್ದೆಯಲ್ಲಿ ಇದ್ದರೆ ಇದು ಕೊಡೋದಿಲ್ಲ. ಹಾಗೂ ನನ್ನ ಮೇಲೆ ಯಾವುದೇ ಪೊಲೀಸ್ ಠಾಣೆಯಲ್ಲಿ ಕ್ರಿಮಿನಲ್ ಆರೋಪಗಳು ಇರುವುದಿಲ್ಲ ಮತ್ತು ನಾನು ಯಾವುದೇ ಶಿಕ್ಷಣ ಸಂಸ್ಥೆಯಲ್ಲಿ ರೆಗ್ಯುಲರ್ ತರಗತಿ ಪ್ರವೇಶ ಮಾಡಿರುವುದಿಲ್ಲ ಎಂಬುದನ್ನು ದೃಢೀಕರಿಸುತ್ತೇನೆ. ಈ ಮೇಲಿನ ಮಾಹಿತಿ ಸತ್ಯವಾಗಿರುತ್ತದೆ. ಎನ್ ಒಂದು ವೇಳೆ ತಪ್ಪಾಗಿದ್ದಲ್ಲಿ ನನ್ನನ್ನು ಅತಿಥಿ ಶಿಕ್ಷಕರ ಶಿಕ್ಷಕರ ಹುದ್ದೆಯಿಂದ ರದ್ದುಪಡಿಸಿ ಎಂದು ದೃಢೀಕರಿಸುತ್ತೇನೆ. ಈ ಥರ ಇರಲಿಲ್ಲ ನೋಡಿ. ಫಸ್ಟು ಯಾವಾಗೂ ಇದು ಗೆಸ್ಟ್ ಟೀಚರಾಗಿ ವರ್ಕ್ ಮಾಡೋರಿಗೆ ಇದು ಇರಲೇ ಇಲ್ಲ. ಯಾಕಂದರೆ ಈ ಸಲ ಇದನ್ನು ಮಾಡಿದ್ದಾರೆ. ಈ ಮುಚ್ಚಳಿಕೆ ಪತ್ರ, ದೃಢೀಕರಣ ಪತ್ರ ಇದು ಇರಲಿಲ್ಲ. ಮೇಲೆ ಇರೋದೆಲ್ಲ ಇತ್ತು, ಬಟ್ ಇದು ಇರಲಿಲ್ಲ. ಇದೇ ಸಲ ಫಸ್ಟ್ ಟೈಮ್ ಮಾಡಿದ್ದಾರೆ ಇದನ್ನು. ಆಮೇಲೆ ಇದನ್ನೆಲ್ಲ ಯಾಕಂದರೆ ಯಾರಾದರೂ ಒಂದು ಅಪರಾಧಿಯಾಗಿದ್ದರೂ ಕೂಡ ಅವ್ರನ್ನ ತಗೊಳ್ಳೋದಿಲ್ಲ. ಯಾಕಂದರೆ ಗೌರ್ಮೆಂಟ್ ಟೀಚರಿಗೆ ಏನು ಎಲ್ಲ ಅರ್ಹತೆಗಳಿದ್ದಾವೆ, ಇಲ್ಲಿ ಕೂಡ ಅದನ್ನೇ ಹಾಕಿದ್ದಾರೆ. ಸ್ಥಳ ಅಂತ ಕೊಟ್ಟಿದ್ದಾರೆ, ಸ್ಥಳ, ದಿನಾಂಕ, ತಮ್ಮ ವಿಶ್ವಾಸಿ, ನಾವು ಇಲ್ಲಿ ದೃಢೀಕರಣವನ್ನು ಮಾಡಿ ಕೊಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಅತಿಥಿ ಶಿಕ್ಷಕರ ದೃಢೀಕರಣ ಪತ್ರ ಇಲ್ಲಿನೂ ಕೂಡ ಸೇಮ್ ಇದೆ, ಎರಡು ಒಂದೇ ಅಂತ ಅಂದ್ಕೊಂಡಿದ್ದೀನಿ, ಎರಡು ಕೂಡ ಅದೇನೇ ಇದೆ. ತಿರ್ಗಾ ತಿರ್ಗಾ ಮತ್ತೆ ಟೈಪ್ ಮಾಡಿ ಕೊಟ್ಟಿದ್ದಾರೆ. ಒಂದು ಶಿಕ್ಷಕರ ಕಡೆ ಇರು ಶಾಲೆಯಲ್ಲಿ ಇರ್ಬೋದೇನೋ, ಒಂದು ಶಿಕ್ಷಕರಿಗೆ ಇರ್ಬೋದೇನೋ ಅಂತ ಅಂದ್ಕೊಂಡಿದ್ದೀನಿ. ಎರಡು ಇಲ್ಲಿ ಹಾಂ ಇಲ್ಲೇ ಕೊಟ್ಟಿದ್ದಾರೆ. ಈ ದಾಖಲೆಯನ್ನು ಶಾಲೆಯಲ್ಲಿ ಇರಬೇಕು, ಈ ದಾಖಲೆಯನ್ನು ಶಾ ಎರಡು ಶಾಲೆಯಲ್ಲಿ ಅಂತ ಇದೆ, ಬಟ್ ಆದರೆ ಒಂದು ಶಿಕ್ಷಕರ ಕಡೆ ಒಂದು ಶಾಲೆಯಲ್ಲಿ ಇರತಕ್ಕದ್ದು ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಅದೇ ಅದೇ ನಿಜ ಇರ್ಬೋದು. ಆದರೆ ಇಲ್ಲಿ ಮುಂದೆ ನೋಡಿ, ಇವರಿಗೆ ಪ್ರಧಾನ ಗುರುಗಳು ಅಂದರೆ ಮುಖ್ಯ ಶಿಕ್ಷಕರಿಗೆ ಇಲ್ಲೇ ಫಿಲಪ್ ಮಾಡಿ ಕೊಡಬೇಕು ನೋಡಿ. ಮತ್ತು ಮುಖ್ಯ ಶಿಕ್ಷಕರು ಯಾವ ಊರು ನೀವು ಕೊಡ್ತೀರಲ್ಲ ಆ ಊರಿನ ಶಾಲೆಯ ಹೆಸರು ಅಂತ ಊರು ಕೊಟ್ಟು ಶಾಲೆ, ಆಮೇಲೆ ಅದರದ್ದು ಏನಾದರೂ ಒಂದು ನೇಮ್ ಇದ್ದರೆ ಅದನ್ನು ಹಾಕಬೇಕು. ಆಮೇಲೆ ದಿನಾಂಕ ಯಾವತ್ತು ಕೊಡ್ತೀರಲ್ಲ ಅವತ್ತಿಂದ ಡೇಟನ್ನು ನೀವು ಇಲ್ಲಿ ಮೆನ್ಷನ್ ಮಾಡಬೇಕು. ಮಾನ್ಯರೇ ಮಾನ್ಯರೇ ವಿಷಯ ನನ್ನ ನನ್ನನ್ನು ತಾತ್ಕಾಲಿಕ ಅತಿ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕ ಹುದ್ದೆಗೆ ನೇಮಕಾತಿ ಮಾಡಿಕೊಳ್ಳುವ ಕುರಿತು ಅಂತ ಇದೆ. ಯಾಕಂದರೆ ಫಸ್ಟು ಎಲ್ಲ ಹೋಗೋರು ಒಂದು ಬಿಳಿ ಹಾಳೆಯ ಮೇಲೆ ಈ ಥರ ಲೆಟ್ರನ್ನು ಬರೆದು ಕೊಡ್ತಿದ್ರು. ಆದರೆ ಈ ಸಲ ಆ ಥರ ಇಲ್ಲ. ಈ ಸಲ ಎಲ್ಲ ಪ್ರಿಂಟನೇ ಇದೆ. ಇದು ಪ್ರಿಂಟ್ ತಕ್ಕೋಬೇಕು. ಪ್ರಿಂಟ್ ತಗೊಂಡು ಇದನ್ನು ನಾವು ಬರೆಯೋದೇನೂ ಇಲ್ಲ, ನೀವು ಯಾರು ಬರೆಯೋದಿಲ್ಲ, ಇದನ್ನು ಇಲ್ಲೇ ಇರೋತಕ್ಕಂಥನ ಫಿಲಪ್ ಮಾಡಿ ಕೊಡಬೇಕು ಮಾತ್ರ ನೋಡಿ. ಈ ಮೇಲ್ಕಾಣಿಸಿದ ವಿಷಯದ ವಿಷಯ ವಿಷಯದನ್ವಯ ನಾನು ಡ್ಯಾಶ್ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಾನು ಟಿ ಸಿ ಎಚ್ ಅಥವಾ ಡಿ ಎಡ್ ಅಥವಾ D L D E L E D ಅಥವಾ ಬಿ ಇ ಡಿ ವಿದ್ಯಾಭ್ಯಾಸ ಮುಗಿ ಮಾಡಿದ್ದು, ತಮ್ಮ ಶಾಲೆಯಲ್ಲಿ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕ ಹುದ್ದೆಗೆ ಕೆಲಸ ನಿರ್ವಹಿಸಲು ಇಚ್ಛಿಸುತ್ತಿದ್ದು, ಈ ಕೆಳಗಿನ ದಾಖಲೆಗಳನ್ನು ಲಗತ್ತಿಸುತ್ತಿದ್ದೇನೆ. ಆಲ್ರೆಡಿ ಇಲ್ಲಿ ಇರುವಂತಹ ಡಾಕ್ಯುಮೆಂಟ್ಸನ್ನು ನಾನು ಲಗತ್ತಿಸುತ್ತಿದ್ದೇನೆ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ S S L C right ಮಾಡಬೇಕು, ಪಿ ಯು ಸಿ ಕೂಡ ರೈಟು, ಆಮೇಲೆ ಡಿ ಎಡ್ ಅಥವಾ ಬಿ ಎಡ್ ಏನೇ ಇದ್ದರೂ ಕೂಡ ಇಲ್ಲಿ ರೈಟು. ಟಿ ಇ ಟಿ ಕೂಡ ಹಾಕಿದ್ದಾರೆ ನೋಡಿ. ಟಿ ಇ ಟಿ ಕೊಟ್ಟಿದ್ದಾರೆ ಅಂದರೆ ಟಿ ಇ ಟಿ ಆಗಲೇಬೇಕು ನೋಡಿ, ಇಲ್ಲಾಂದರೆ ಟಿ ಇ ಟಿ ಕೊಟ್ಟಿರಲಿಲ್ಲ ಕೊಡ್ತಿರಲಿಲ್ಲ ಅವರು. ಇದನ್ನು ಕೂಡ ರೈಟ್ ಹಾಕಬೇಕು. ಇಲ್ಲಿ ಶೇಕಡ ಅಂತ ಕೊಟ್ಟಿದ್ದಾರೆ. ಶೇಕಡ ಅಂಕಗಳನ್ನು ನೀವು ಡಿವೈಡ್ ಮಾಡಿ ಇಲ್ಲಿ ಇಡಬೇಕು ಅಂತ ಹೇಳಿದ್ದಾರೆ. ಮತ್ತು ಬಿ ಎದ್ದು ಕೂಡ ಶೇಕಡ ಅಂಕ ಕೇಳಿದ್ದಾರೆ, ಬಿ ಎಡ್ದು ಕೇಳಿದ್ದಾರೆ, ಟಿ ಇ ಟಿನೂ ಕೂಡ ಇಟ್ಟಿದ್ದಾರೆ. ಆಮೇಲೆ ಆಧಾರ್ ಕಾರ್ಡ್ ಕೂಡ ರೈಟು, ಆಮೇಲೆ ಬ್ಯಾಂಕ್ ಪಾಸ್ಬುಕ್ ಕೂಡ ರೈಟು. ಇವೆಲ್ಲ ರೈಟ್ಗಳನ್ನು ಹಾಕಿ ನೀವು ದಯವಿಟ್ಟು ನನ್ನನ್ನು ಅತಿಥಿ ಶಿಕ್ಷಕ ಹುದ್ದೆಗೆ ನೇಮಕ ಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಈ ಥರ ನೀವು ಇಲ್ಲಿ ಬರಿಬೇಕಾಗಿತ್ತು, ಬಟ್ ಇಲ್ಲಿ ಆಲ್ರೆಡಿ ಬರೆದು ಕೊಟ್ಟಿರುತ್ತಾರೆ. ಧನ್ಯವಾದಗಳೊಂದಿಗೆ ಧನ್ಯವಾದಗಳೊಂದಿಗೆ ಇಲ್ಲಿ ಸ್ಥಳ ಯಾವುದು ಅದನ್ನು ಕೊಡಬೇಕು, ದಿನಾಂಕವನ್ನು ಹಾಕಬೇಕು, ಮತ್ತು ತಮ್ಮ ವಿಶ್ವಾಸಿಕರು ಇಲ್ಲಿ ತಮ್ಮ ಸಹಿಯನ್ನು ಮಾಡಬೇಕು, ಎನ್ ಸಿ ಎಲ್ ಅಂತ. ಆಮೇಲೆ ತಮ್ಮ ದೂರವಾಣಿ ಸಂಖ್ಯೆಯನ್ನು ಕೂಡ ಇಲ್ಲಿ ಕೊಡಬೇಕು ಅಂತ ಹೇಳಿದ್ದಾರೆ ನೋಡಿ. ಇಷ್ಟು ನೀವು ಎಲ್ಲ ಕೊಡಬೇಕು. ಇವೆಲ್ಲ ನೀವು ಜೆರಾಕ್ಸ್ಗಳನ್ನು ಫಸ್ಟು ಮಾಡಿ ಇಟ್ಕೊಳ್ಳಿ. ನಾಳೆಯಿಂದ ಸ್ಕೂಲು ಸ್ಟಾರ್ಟ್ ಆಗ್ತದೆ. ನಾಳೆಯಿಂದ ಏನು ಮಾಡಿ ನೀವು ಸ್ಕೂಲಿಗೆ ಹೋಗಿ ಫಸ್ಟು ನೀವು ನಿಮಗೆ ಬೇಕಾದಂಥ ಸುತ್ತಮುತ್ತ ಯಾವುದಾದ್ರೂ ಸ್ಕೂಲ್ ಇರಲಿ, ನಿಮ್ಮ ಸಮೀಪ ಆಗುವಂಥ ಸ್ಕೂಲ್ಗಳಿಗೆ ಹೋಗಿ ಭೇಟಿಯಾಗಿ ಭೇಟಿಯಾಗಿ ನೀವು ಹೋಗಿ ಅಲ್ಲಿ ಏನು ಮಾಡಿ ಅಂದರೆ ನೀವು ಈ ಫಿಲಪ್ ಮಾಡಿ ಈ ಅಲ್ಲಿ ನೀವು ಸ್ಕೂಲ್ದಲ್ಲೇ ಇರ್ಬೋದು, ಇಟ್ಟಿರ್ತಾರೆ ಅಲ್ಲಿ ಮುಖ್ಯ ಶಿಕ್ಷಕರು ಈ ಫಾರ್ಮನ್ನು ಡೌನ್ಲೋಡ್ ಮಾಡಿಕೊಂಡು ಜೆರಾಕ್ಸ್ ಹಾಕಿ ಇಟ್ಟಿರ್ತಾರೆ. ಕೇಳಿ ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡು ಕೇಳಿಕೊಂಡು ಇಟ್ಕೊಳ್ಳಿ. ಇಲ್ಲ ಅಂದರೆ ನೀವು ನೆಟ್ ಸೆಂಟ್ರಿಗೆ ಹೋದರೆ ಈ ನಮಗೆ ಗೆಸ್ಟ್ ಟೀಚರ್ ಇರುವಂತಹ ಒಂದು ಫಾರ್ಮನ್ನು ಕೊಡಿ ಅಂತ ಕೇಳಿದರೆ ಅವರು ಕೂಡ ಡೌನ್ಲೋಡ್ ಮಾಡಿ ಕೊಡ್ತಾರೆ. ನೀವು ಇದನ್ನು ಡೌನ್ಲೋಡನ್ನು ಮಾಡಿರೋದಂಥ ಒಂದು ಡೌನ್ಲೋಡ್ ಮಾಡಿಕೊಂಡು ಅದಕ್ಕೆ ಒಂದು ನಾಲ್ಕೈದು ಸೆಟ್ ಜೆರಾಕ್ಸನ್ನು ಹಾಕ್ಕೊಳ್ಳಿ. ಜೆರಾಕ್ಸನ್ನು ಹಾಕ್ಕೊಂಡು ಎಲ್ಲ ಒಂದೇ ಸತಿ ಕೂತು ಫಿಲಪ್ ಮಾಡಿ. ಶಾಲೆ ಹೆಸರು ಮಾತ್ರ ಇಟ್ಕೊಳ್ಳಿ. ಶಾಲೆ ಹೆಸರು ನೀವು ಯಾವ ಶಾಲೆಗೆ ಹೋಗ್ತೀರೋ ಆ ಶಾಲೆಯಲ್ಲಿ ಶಾಲೆ ಹೆಸರನ್ನು ಫಿಲಪ್ ಮಾಡಿ ಆ ನಂತರ ಕೊಡ್ಬೋದು. ಶಾಲೆಯಲ್ಲಿ ಹೋದ ಮೇಲೇ ಅಲ್ಲಿ ಶಾಲೆ ಹೆಸರನ್ನು ನೋಡ್ಕೊಂಡ್ಬಿಟ್ಟು ಫಿಲಪ್ ಮಾಡಲಿಕ್ಕೆ ಆಗ್ತದೆ. ಫಸ್ಟು ನೀವು ಇದನ್ನೆಲ್ಲ ನೀವೇನು ಮಾಡ್ಕೋಬೇಕು, ಆ ನೆಟ್ ಸೆಂಟ್ರಿಗೆ ಹೋಗಿಬಿಟ್ಟು ಇದನ್ನು ತಗೊಂಡು ತೊಗೊಂಡು ಒಂದು ಸಲ ಎಲ್ಲ ನಿಮ್ಮ ಡಾಕ್ಯುಮೆಂಟ್ಸನ್ನು ಎಲ್ಲ ಜೆರಾಕ್ಸನ್ನು ಹೊಡ್ಕೊಂಡು ಒಂದು ನಾಲ್ಕೈದು ಸೆಟ್ ಜೆರಾಕ್ಸನ್ನು ಹೊಡ್ಕೊಂಡು ಎಲ್ಲ ಇದಕ್ಕೆ ಲಗತ್ತಿಸಿ ಮತ್ತು ಫಿಲಪ್ ಮಾಡಿ ಎಲ್ಲ ಮಾಡಿಬಿಟ್ಟು ಸಹಿ ಮಾಡಿಕೊಂಡು ತೊಗೊಂಡು ಹೋಗಿ. ಅಲ್ಲಿ ಬಹಳ ಹೊತ್ತು ನೀವು ಕಿರಿಕಿರಿ ಮಾಡಿದರೆ ಅದು ಸಿಗಲ್ಲ. ನೀವು ಏನು ಮಾಡಿ ಅಟ್ಟೆ ಸೂಕ್ಷ್ಮವಾಗಿ ಮಾತಾಡಿ ಅವರಿಗೆ ನಿಮ್ಮದು ಎಲ್ಲ ಇದ್ದದ್ದನ್ನು ಹೇಳಿ ಕೊಟ್ಟು ಬನ್ನಿ. ಅವರು ನಿಮಗೆ ಯಾವುದೇ ಒಂದು ದಿನವನ್ನು ಗುರುತು ಮಾಡಿ, ಬಹಳ ಜನ ಬಂದರೆ ನಿಮಗೆ ಏನು ಮೆರಿಟನ್ನು ನೋಡ್ತಾರೆ ಮತ್ತು ನಿಮ್ಮ ಎಕ್ಸ್ಪೀರಿಯೆನ್ಸನ್ನು ನೋಡ್ತಾರೆ ಹಿಂದೆ ಮಾಡಿರುವಂಥದ್ದು. ಅಕಸ್ಮಾತ್ ನಿಮ್ಮದು ಕ ಅಲ್ಲಿ ಕಡಿಮೆ ಜನ ಇದ್ದರೆ ಸ್ಕೂಲ್ದಲ್ಲಿ ನೀವು ಕೇಳಿರುವಂತಹ ವಿಷಯಕ್ಕೆ ಅನುಗುಣವಾಗಿ ನಿಮ್ಮದು ಖಾಲಿ ಇದ್ದರೆ ನಿಮಗೆ ಕೊಟ್ಟೇ ಕೊಡ್ತಾರೆ. ಅಕಸ್ಮಾತ್ ಖಾಲಿ ಇದ್ದಿಲ್ಲ ಅಂದ್ರೂ ಕೂಡ ಮತ್ತೆ ಏನು ಮಾಡ್ತಾರೆ, ಅಲ್ಲಿ ಮೆರಿಟನ್ನು ನೋಡ್ತಾರೆ. ಮೆರಿಟು ಕೂಡ ನಿಮಗೆ ಎಲ್ಲ ಸೇಮ್ ಆದರೆ ಒಂದು ಡೆಮೋ ಡೆಮೋ ಕೂಡ ತಗೋಬೋದು. ಅಲ್ಲಿ ಅಲ್ಲಿ ಶಿಕ್ಷಕರಿಗೆ ಬಿಟ್ಟಿದ್ದು. ಮತ್ತು ನಿಮಗೆ ಸಮೀಪ ಕೂಡ ನೋಡ್ತಾರೆ, ನೀವು ಬರ್ತಕ್ಕಂಥ ಹೋಗೋ ಹೋಗುವಂಥ ನಿಮ್ಮದು ವೆಹಿಕಲ್ ಏನಾದರೂ ಇದ್ದರೆ ಅಥವಾ ಬಸ್ಸಿನ ವ್ಯವಸ್ಥೆ ಇದ್ದರೆ ಅಥವಾ ಲೋಕಲ್ ಇದ್ದರೆ ಇದೆಲ್ಲ ನೋಡಿಬಿಟ್ಟು ತೊಗೊತಾರೆ. ನೀವು ಅಂಥ ಪರಿ ಅಲ್ಲಿ ಏನು ಕಷ್ಟ ಇಲ್ಲ ಮಾಡಿದರೆ ಆರ್ಥಿಕವಾಗಿ ಸ್ವಲ್ಪ ಹಣ ಏನಾದರೂ ನೀವು ಮಾಡ್ಕೋಬೋದು. ಬಟ್ ನೀವು ಏನೋ ಒಂದು ಗೌರ್ಮೆಂಟ್ ಜಾಬನ್ನು ಮಾಡೇ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಇದ್ದವರು ಅಲ್ಲಿ ಹೋಗೋದು ಬಿಟ್ಟರೂ ಕೂಡ ಒಳ್ಳೆಯದು ಅನ್ನಿಸ್ತದೆ. ಬಟ್ ಹೇಳಲಿಕ್ಕಾಗಲ್ಲ, ಯಾಕಂದರೆ ಕಾಲ್ ಫಾರ್ಮು ಕೂಡ ಜಲ್ದಿ ಇಲ್ಲ. ಇವಾಗ ಇವಾಗ ಅಂತ ಹಾಗೆ ಮುಂದೆ ಹಾಕ್ತಾ ಇದ್ದಾರೆ. ಹಾಗಂತ ಕೈಯಲ್ಲಿ ಇರೋದನ್ನು ಬಿಡಬೇಡಿ, ಹೋಗಿ, ನಿಮಗೂ ಕೂಡ ಅನುಕೂಲ ಆಗ್ತದೆ. ಅದೇ ಥರ ಮತ್ತು ಓದಲಿಕ್ಕೆ ಕೂಡ ಹೆಲ್ಪು ಆಗ್ಬೋದು. ಕೆಲವೊಂದು ಟೈಮಲ್ಲಿ ನೀವು ತೊಗೊಂಡಿರೋಂಥ ಸಬ್ಜೆಕ್ಟು ನಿಮಗೆ ಒಂದು ಸ್ವಲ್ಪ ಕೈ ಹಿಡಿಯುತ್ತೆ ಅನ್ನಿಸ್ತದೆ. ನೋಡಿ, ಹೈಯರ್ ಪ್ರೈಮರಿ ತೊಗೊಂಡ್ರೆ ಬೆಟ್ರು. ಆಮೇಲೆ ಲೋವರ್ ಪ್ರೈಮರಿ ತೊಗೊಂಡ್ರೆ ಅಲ್ಲಿ ಓದೋದು ಬಹಳ ಕಡಿಮೆ ಆಗ್ತದೆ. ಇಷ್ಟೊತ್ತು ನಾನು ನಿಮಗೆ ಹೇಳಿದ್ದೀನಿ, ಇದು ನಿಮಗೆ ಯೂಸ್ಫುಲ್ ಅಂತ ಅಂದ್ಕೊಂಡ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಕೂಡ ಹಾಗೆ ನೋಡ್ತಾ ಇದ್ದರೆ ಹಾಗೆ ಮಾಡಬೇಡಿ, ಯಾಕಂದರೆ ನಮಗೂ ಕೂಡ ಒಂದು ಮೋಟಿವೇಟ್ ಸಿಗ್ತದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ ಮತ್ತು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಹಾಕಿರೋಂಥ ವಿಡಿಯೋ ನಿಮಗೆ ಫಸ್ಟ್ ಬಂದು ತಲುಪ್ತದೆ. ಯಾಕಂದರೆ ಇದು ಎಜುಕೇಷನ್ ಚಾನಲ್ ಆಗಿರೋದ್ರಿಂದ ಇದಕ್ಕೆ ಎಲ್ಲರೂ ಬೆಂಬಲ ಬೇಕು. ಯಾಕಂದರೆ ಇದು ಒಂದು ಕಾಮಿಡಿನೋ ಅಥವಾ ಏನೋ ಒಂದು ಟೈಮ್ ಪಾಸಿಗಲ್ಲ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಅಂತ ಅಂದ್ಕೊಂಡು ಇದನ್ನು ನಾನು ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ಹೇಗೆ ಅನಿಸ್ತು ಅಂತ ಹೇಳಿ ಒಂದು ಕಮೆಂಟ್ ಹಾಕಿ, ಒಂದು ಮತ್ತು ಲೈಕ್ ಕೊಟ್ಟು ಹಾಗೆ ಹೋಗಬೇಡಿ. ಮತ್ತೆ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ, ಇಷ್ಟೊತ್ತು ನನ್ನ ವಿಡಿಯೋವನ್ನು ವಾಚ್ ಮಾಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು ಅಂತ ಹೇಳ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು. Thank you.